ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡ್ತೀರೋ ಫೇಸ್ಬುಕ್ಕಿಗೆ ಸ್ವಾಗತ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ ಇನ್ಸ್ಟಾಗ್ರಾಮಿಗೆ ಸ್ವಾಗತ. ಇವತ್ತು ನಾವು ಲೈವ್ ಮಾಡ್ತಿರೋದು ಶಿವಮೊಗ್ಗದಿಂದ. ಹಾಸನ ಹಾಗೂ ನಾಗಮಂಗಲ ನಮ್ಮ ಒಂದು ಬ್ರ್ಯಾಂಚು. ಸ್ನೇಹಿತರೆ, ಇವತ್ತು ನಾಗಮಂಗಲದಲ್ಲಿ ನಾಳೆ ಬರೋರು ಭಾಳ ಇದ್ದಾರಾ, ಬನ್ನಿ. ಒಳ್ಳೆ ಒಳ್ಳೆ ಹಸುಗಳು ಅವೈಲೇಬಲ್ ಇದ್ದಾವೆ, ಹೋಗಿ ಹಸುಗಳನ್ನು ತೊಗೊಳ್ಳಿ. ನಾಗಮಂಗಲ ನಿಯರೆಸ್ಟ್ ಯಾರಾಗುತ್ತೆ ಅವ್ರ ನಂಬರು ಅವೈಲೇಬಲ್ ಕೊಟ್ಟಿರ್ತೀನಿ, ನಾನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ ನಂಬರು. ಆ ನಂಬರ್ ನೋಡಿ, ಆ ನಂಬರ್ ನೋಡಿ ಕಾಲ್ ಮಾಡಿ. ಆ ನಂಬರಿಗೆ ನಾನು ಕಾಲ್ ಮಾಡ್ಕೊಂಡು ಹೋಗಿ ಹಸುಗಳು ನೋಡಿ. ಟಾಪ್ ಟಾಪ್ ಹಸುಗಳು, ಕ್ವಾಲಿಟಿ ಹಸುಗಳು, ಆದಷ್ಟು ಕೈಗೆಟುಕುವ ದರದಲ್ಲಿ. ಕ್ವಾಲಿಟಿ ಹಸು ಅಂದ ತಕ್ಷಣ ದರ ಅದ್ರ ತಕ್ಕಂಗೆ ಇರುತ್ತೆ, ಮತ್ತು ಹಸುಗಳು ಅದೇ ರೀತಿ ಇರುತ್ತೆ. ಹೋಗಿ ನಾಗಮಂಗಲದಲ್ಲಿ ಆನಂದ್ ಗೌಡ್ರು ಅಂತೇಳಿ, ಆನಂದ್ ಅಂತೇಳಿ ಅವರಿಗೆ ನಂಬರ್ ನಾನು ಕೊಟ್ಟಿರ್ತೀನಿ, ಅವ್ರಿಗೆ ಮಾತಾಡಿ ಹೋಗಿ ಹಸುಗಳು ನೋಡಿ ಯಾವ ರೀತಿ ಇದಾವೆ ಅಂತ ನೋಡಿ ಒಂದ್ಸಲಿ ಚೆಕ್ ಮಾಡಿ ಅವ್ರ ನಂಬರ್ಗೆ ಕಾಲ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದರೆ ನಮ್ಮ ನಂಬರು ಡಿಸ್ಪ್ಲೇಲಿ ಹಾಕಿರ್ತೀನಿ, ನಮಗೂ ಕಾಲ್ ಮಾಡಿ. ಸ್ನೇಹಿತರೆ, ಒಳ್ಳೆ ಫಾರ್ಮಿಂಗ್ ಮಾಡಿ. ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಲಿಕ್ಕೆ ಏನು ಬೇಕು ಪ್ರತಿಯೊಂದು ನಿಸರ್ಗ ಡೈರಿ ಫಾರ್ಮ್ ಒದಗಿಸುತ್ತೆ. ಇನ್ನೊಮ್ಮೆ ಹೇಳ್ತೀನಿ, ಯಾವುದೇ ಹಸುಗಳನ್ನು ತೊಗೊಳ್ಬೇಕಾದ್ರೆ ಅದ್ರ ಬಗ್ಗೆ ಡೀಟೇಲ್ ಇರಬೇಕು. ನೀವು ಯಾವುದೋ ಒಂದು ಹಸು ತೊಗೊಂಡು ನೀವು ಹಸು ಸಾಕ್ತೀನಿ, ಡೈರಿ ಫಾರ್ಮ್ ಸಕ್ಸಸ್ ಮಾಡ್ತೀನಿ, ಸಾಧ್ಯತೆ ಇಲ್ಲ. ಯಾರೋ ಒಬ್ಬರು ವೀಡಿಯೋದಲ್ಲಿ ಹೇಳ್ತಾಯಿದ್ರು, ನಮ್ಮಲ್ಲಿ ಬ್ರೀಡಿಂಗ್ ಮಾಡೋದು ದೊಡ್ಡದಲ್ಲ, ಆ ಬ್ರೀಡಿಂಗ್ ಮಾಡಲಿಕ್ಕೆ ತಕ್ಕಾದ ಹಸುಗಳು ಬೇಕು. ನೀವು 2-3ನೇ ಜನ್ರೇಷನ್ ಹಸು ತೊಗೊಂಬಂದು ಯಾವುದೋ ತೊಗೊಂಬಂದು ಅದಕ್ಕೆ ನಾನು ABS ಬ್ರೂಟ್ ಕೊಡ್ತೀನಿ ಅದು ಕೊಡ್ತೀನಿ ಅಂದರೆ ಆಗಲ್ಲ. ಸೊ ಹಾಗಾಗಿ ಅದೇ ಥರದ ಹಸುಗಳಿಂದ ಬ್ರೀಡನ್ನು ಡೆವಲಪ್ ಮಾಡ್ಕೊಳ್ಲಿಕ್ಕೆ ಬಹಳ ಕಷ್ಟಪಟ್ಟು ಪಟ್ಟಿ ಪಟ್ಟಿ 1 2 3 4 ಅಂತ ಇವತ್ತು 9 10ನೇ ಜನ್ರೇಷನ್ಗೆ ಟಚ್ ಆಗಿದ್ದಾರೆ. ಸೊ ಮೂರ್ಖರು ಟೈಪು ಮಾತಾಡ್ತಾ ಇರ್ತಾರೆ, ಮೂರ್ಖರು ಮೂರ್ಖರಾಗೇ ಇರಲಿ, ಸಕ್ಸಸ್ ಆಗೋ ಫಾರ್ಮರ್ ಸಕ್ಸಸ್ ಆಗ್ತಾನೆ ಇರ್ತಾರೆ. ಇವತ್ತು ನಿಸರ್ಗ ಡೈರಿ ಫಾರ್ಮ್ ಸಣ್ಣ ಮಟ್ಟಕ್ಕೆ ಶುರು ಮಾಡಿದ್ದು ಡೈರಿ ಫಾರ್ಮ್ ಇವತ್ತು ಕರ್ನಾಟಕದಾದ್ಯಂತ ಹರಡಬೇಕು ಅಂದರೆ ತಮಾಷೆ ಮಾತಲ್ಲ. ಸೊ ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ಬೇಕು ಅಂದ ತಕ್ಷಣ ಫಸ್ಟ್ ಮೈಂಡಲ್ಲಿ ಬರೋದು ನಿಸರ್ಗ ಡೈರಿ ಫಾರ್ಮ್. ಒಳ್ಳೆ ಹಸು ಬೇಕು ಅಂತ ಮೈಂಡಲ್ಲಿ ಬಂದರೆ ಅವ್ರಿಗೆ ಬರೋದೇ ನಿಸರ್ಗ ಡೈರಿ ಫಾರ್ಮ್. ಸೊ ಹಾಗಾಗಿ ಆ ನಂಬಿಕೆ ತನ್ನ ಉಳಿಸ್ಕೊಂಡಿದ್ದೀವಿ. ಮತ್ತು ಬಹಳ ಮುಖ್ಯವಾಗಿ ಸಂತೆ ಹೋಗೋ ರೈತರನ್ನು ಆಲ್ಮೋಸ್ಟು 90% ತಪ್ಪಿಸಿದ್ದೀವಿ. ಹೋಗ್ತಾರೆ, ಭಾಳ ಜನ ಹೋಗೋರು ಹೋಗ್ತಾರೆ ನೋಡಿ. ಮೂರ್ಖರ ಸಂತೆಯಲ್ಲಿ ಹೋಗೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ಆದರೆ ನೀವು ಎಲ್ಲಿ ಬೇಕೋ ತೊಗೊಳ್ಳಿ, ಬೇಡ ಅನ್ನಲ್ಲ. ಬಟ್ ನನಗೆ ಬಿಸ್ನೆಸ್ ಆಗೋ ಅಗತ್ಯ ಅನ್ನೋ ಉದ್ದೇಶ ಹೇಳ್ತಾ ಇರಲಿಲ್ಲ. ಇವತ್ತು ನೀವು ನಿಮ್ಮ ನಿಯರೆಸ್ಟ್ ಯಾಕೆ ಫಾರ್ಮ್ ಮಾಡಿದ್ದೀವಿ ಅಂದರೆ, ಒಂದು ಹೆಜ್ಜೆ ನೋಡಿ, ನಮಗೆ ನಾವು ಕೊಡ್ತಾ ಇರೋ ಹಸುಗಳಿಗೂ ಬೇರೆ ಹಸುಗಳಿಗೂ ಕಾಂಪೇರ್ ಮಾಡಿ, ನಿಮ್ಮಲ್ಲಿ ಒಂದು ಸಾಮಾನ್ಯ ಜ್ಞಾನ, ತಿಳುವಳಿಕೆ, ಹಸುಗಳ ಬಗ್ಗೆ ನಾಲೆಜ್ ಇದ್ದರೆ ನೀವೇ ಹೇಳ್ಬಿಡ್ತಾರೆ. ನೂರಾರು ಜನ ಬರ್ತಾ ಇರ್ತಾರೆ, ನೋಡಿದ್ದೀರಾ ನೀವು. ಪ್ರತಿಯೊಬ್ಬರಿಗೂ ನಾನು ಹೇಳೋದೊಂದೇ, ಬ್ರೀಡಿಂಗ್ ಮಾಡಿ, ಒಳ್ಳೆ ಹೈನುಗಾರಿಕೆ ಜೊತೆಗೆ ಹಾಲು, ಬ್ರೀಡಿಂಗು, ಗೊಬ್ಬರ ಮೂರು ಪ್ರಮಾಣದಲ್ಲೂ ನೀವು ಲಾಭಾಂಶ ಗಳಿಸಲಿಕ್ಕೆ ಇದು ಒಳ್ಳೆ ದಾರಿ. ಸೊ ನಿಮ್ಮಲ್ಲಿ ಕ್ವಾಲಿಟಿ ಹಸುಗಳೇ ಇಲ್ಲ ಅಂದಾಗ ನೀವೇನು ಮಾಡಲಿಕ್ಕಾಗಲ್ಲ. ಸೊ ಇವತ್ತು ಬ್ರೀಡ್ ಪರ್ಪಸಲ್ಲಿ ಮಾಡ್ತಾ ಇರೋ ಕರ್ನಾಟಕ ಜನ ಉನ್ನತ ಮಟ್ಟದಲ್ಲಿ ಬೆಳೀತಿದ್ದಾರೆ ಅನ್ನೋದಕ್ಕೆ ಸಂತೋಷದಿಂದ ಹೇಳ್ತೀನಿ ನಾನು, ಭಾಳ ಸಂತೋಷದಿಂದ ಹೇಳ್ತೀನಿ. ಸೊ ಹಾಗಾಗಿ ನಾಗಮಂಗಲ ಹೋಗಿ ನಾಳೆ ಒಳ್ಳೆ ಒಳ್ಳೆ ಹಸುಗಳಿದ್ದಾವೆ, ನಂಬರ್ ಡಿಸ್ಪ್ಲೇಲಿ ಹಾಕಿರ್ತೀನಿ ನೋಡಿ.
ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಎಸ್ಪೆಷಲಿ ನಾನು ಹೇಳ್ತೀನಿ, ನ್ಯೂ ಫಾರ್ಮರ್ಸಿಗೆ ನಿಮಗೆ ಏನಂದ್ರೂ ಹಳೆ ಪದ್ಧತಿ ಮಾಡಿದ್ದು ಮುಗೀತು, ಅದೇ ಚಡ್ಡಿ, ಅದೇ ಪಂಜೆ, ಅದೇ ಇದು. ಇವತ್ತು ಏನಾಗಿದೆ ಅಂದರೆ ಕಾಲ ಬದಲಾವಣೆ ಆಗಿದೆ, ತಂತ್ರಜ್ಞಾನ ಭಾಳ ಅಭಿವೃದ್ಧಿಗೊಂಡಿದೆ. ಹೈನುಗಾರಿಕೆ ಬರೀ ಹೈನುಗಾರಿಕೆ ಉಳಿದಿಲ್ಲ, ಹೈನುಗಾರಿಕೆ ಒಂದು ಹೈನೋದ್ಯಮವಾಗಿ ಉಳಿದಿದೆ, ಮಾರ್ಪಾಡಾಗಿದೆ. ಸೊ ಅದನ್ನು ತಿಳುವಳಿಕೆ ಇರುವಂಥ ಫಾರ್ಮರು ಅವರಿಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಸೊ ಇವತ್ತು ಯಾಕೆ ಒಂದು ವಾರ, 8 ದಿನ, 10 ದಿನ, ಒಂದು ತಿಂಗಳು ವೇಟ್ ಮಾಡ್ತಾರೆ ಅಂದರೆ, ಸೊ ನನಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಸರ್, ಒಳ್ಳೆ ಹಸು ಕೊಡಿ ಅಂತ ಎಷ್ಟೋ ಜನ ಬರ್ತಾರೆ. ಅವರಲ್ಲಿ ಫೀಡ್ ಇರಲ್ಲ, ಮೇವಿರಲ್ಲ, ಏನೂ ವ್ಯವಸ್ಥೆ ಇರಲ್ಲ. ಸೊ ಅವಾಗ ಅವ್ರಿಗೆ ನಾವು ಟೈಮ್ ಕೊಡ್ತೀವಿ. ಸೊ ಈಗ ಬೇಡ, ಒಂದು 2-3 ತಿಂಗಳು ಹೋಗಲಿ, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾವು ಮಾಡ್ತೀವಿ. ಯಾಕಂದರೆ ಒಂದು ತಿಳುವಳಿಕೆಯನ್ನು ಹಂಚೋದು ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಳ್ಳೆ ರೀತಿಯಿಂದ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದಾಗ ಅವರು ಕೊಟ್ಟಿರೋ ಹಣಕ್ಕೆ ನಮಗೆ ತೃಪ್ತಿ ಆಗ್ತೀವಿ. ಸೊ ಇಲ್ಲ ಅಂದಾಗ ಅದು ಇಷ್ಟು ದಿನ ಮಾಡಿದ್ವಿ, ಸಂತೆಗೆ ಹೋದ್ವಿ, ಹಗ್ಗ ಹಿಡಿದ್ವಿ, ಟವಲಲ್ಲಿ ಕೈ ಹಾಕಿದ್ವಿ, ಅಷ್ಟಕ್ಕೆ ಮಾತಾಡಿದ್ವಿ, ಅದಲ್ಲ. ಫಾರ್ಮಿಂಗ್ ಇವತ್ತು dairy farming it's not a small business. ನೀವು ಮಾಡಬೇಕಾ, ಉನ್ನತವಾಗಿ ಬೆಳಿಬೇಕಾ, 10 ಹಸುವಿಂದ 10 ಕರುಗಳು ಹೊರಗಡೆ ತೆಗೀರಿ, ನಿಮಗೆ ಲಾಭಾಂಶ ಕಣ್ಣಿಗೆ ಕಾಣುತ್ತೆ. ಇಲ್ಲ ಕರುಗಳು ತೊಗೊಳ್ಳಿ, ಕರುಗಳಿಂದ ಲಾಭಾಂಶ ಗಳಿಸೋದು ನಿಮಗೆ ಗೊತ್ತಾಗ. ಸೊ ನಿಸರ್ಗ ಡೈರಿ ಫಾರ್ಮ್ ಅಂದಮೇಲೆ ಆಲ್ಮೋಸ್ಟು ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ವಿಶ್ವಾಸ ಕೊಟ್ಟಿದ್ದಾರೆ, ಕಾನ್ಫಿಡೆನ್ಸ್ ಇಟ್ಟಿದ್ದಾರೆ. ಇದಕ್ಕೆ ಚಿರಋಣಿ. ನಿಮ್ಮ ಒಂದು ಪ್ರಯತ್ನಕ್ಕೆ ನಾನು ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ. ಮತ್ತು ನಮ್ಮ ಸಹಪಾಠಿಗಳು ಈ ಹಾಸನ ಇರ್ಬೋದು, ನಮ್ಮ ನಾಗಮಂಗಲ ಇರ್ಬೋದು, ಬೆಂಗಳೂರು ಇರ್ಬೋದು, ಅವರು ನಿಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ಏನೂ ಚಿಂತೆ ಮಾಡಬೇಡಿ, ಒಳ್ಳೆ ಫಾರ್ಮಿಂಗ್ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ನಾಗಮಂಗಲ ಹೋಗಿ ಒಳ್ಳೆ ಹಸುಗಳ ಆಯ್ಕೆ ಮಾಡ್ಕೊಳ್ಳಿ. ಹಾಸನ ಹೋಗೋದ್ರೆ ಹಾಸನ ಹೋಗಿ, ನಾಗಮಂಗಲ ನೀರು ನಾಗಮಂಗಲ ಹೋಗಿ ಒಳ್ಳೆ ತಳಿಗಳನ್ನು ಸಾಕಿ ಅಭಿವೃದ್ಧಿಗೊಳ್ಳಿ ಸ್ನೇಹಿತರೆ. 4 ಎಕರೆ ಅಡಿಕೆ ತೋಟ ಇರೋದು ಒಂದೇ, 10 ಹಸು ಒಳ್ಳೆ ಕ್ವಾಲಿಟಿ ಇರೋದು ಒಂದೇ. ಸೊ ಇದು ನನ್ನ ಪ್ರಯತ್ನ. ಸೊ ಹಾಗಾಗಿ ನಿಮ್ಮ ಸಕ್ಸಸ್ ನಮ್ಮ ಗುರಿ. ಧನ್ಯವಾದಗಳು.